ನೋಡಿ, ಕಾಲ್ತುಳಿತದಲ್ಲಿ ಇವತ್ತು ಸರ್ಕಾರ ಹೊಣೆ ಆಗಬೇಕಾಗಿದೆ. ವಿಪಕ್ಷದವರು ಕಿಡಿಕಾರ್ತಿದ್ದಾರೆ. ಇದೆಲ್ಲದರ ನಡುವೆ ಕಾಲ್ತುಳಿತದಲ್ಲಿ ಸಾವಾದ್ರಲ್ಲ ಆ ಮಕ್ಕಳ ಪೋಷಕರು ಇವತ್ತು ಕಣ್ಣೀರಲ್ಲೇ ಕಾಲವನ್ನು ದೂಡ್ತಿದ್ದಾರೆ. ಹಾಸನದ ಬಾಲಕ ಭೂಮಿಕ್ ಬಲಿಯಾಗಿದ್ದ. ಮಗನನ್ನ ಕಳೆದುಕೊಂಡು ತಂದೆಯ ಗೋಳಾಟ ನೋಡೋದಕ್ಕಾಗ್ತಾ ಇಲ್ಲ. ಆ ಮಗನ ಸಮಾಧಿಯ ಮೇಲೆ ಬಿದ್ದು ತಂದೆ ಹೊರಳಾಡಿದ್ದಾರೆ. ನನ್ನ ಮಗನನ್ನ ಹೂತಿಲ್ಲ, ಇಲ್ಲೇ ಮಲಗಿಸಿದ್ದೀನಿ, ಇಂತಹ ಸ್ಥಿತಿ ಯಾವ ತಂದೆಗೂ ಕೂಡ ಬರೋದು ಬೇಡ ಅಂತೇಳಿ ಅಳಲನ್ನು ವ್ಯಕ್ತಪಡಿಸಿದ್ದಾರೆ. ಕುಪ್ಪಗೋಡು ಗ್ರಾಮದ ಭೂಮಿಕ್ ಸಮಾಧಿಯಲ್ಲಿ ಮುಂದೆ ತಂದೆ ಗೋಳಾಡಿದ್ದಾರೆ.
ಇಲ್ಲ, ನಾನೇ ಕಿತ್ತೆಸ್ತಿದ್ದು. ನನ್ನ ಮಗ ಸತ್ತಿಲ್ಲ, ನನ್ನ ಮಗ ಸತ್ತಿಲ್ಲ, ನನ್ನ ಮಗನಿಲ್ಲಿ ಮಲಗಿಸಿದ್ದೀನಿ. ಇದೇ ಜಾಗದಲ್ಲಿ ನನ್ನ ಮಗನ ಮಲಗಿಸಿದ್ದೀನಿ. ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ಮಲಗಿದ್ದಾನೆ. ಇದಕ್ಕೆಲ್ಲ ಇದೆ, ಇದೆಲ್ಲ ನನ್ನ ಮಗಂದೆ. ಇದೇ ಜಾಗದಲ್ಲಿ ಹಾಕಿದ್ದೀನಿ. ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ್ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ಮಲಗಿದ್ದಾನೆ. ಇದಕ್ಕೆಲ್ಲ ಇದೆ, ಇದೆಲ್ಲ ನನ್ನ ಮಗಂದೆ. ಇದೇ ಜಾಗದಲ್ಲಿ ಹಾಕಿದ್ದೀನಿ. ನನ್ನ ಮಗಳಿಗೋಸ್ಕರ ಮಾಡಿದಂತ ಇದು. ಇಲ್ಲೇ ಎಲ್ಲ ಹಾಕಿದ್ದೀನಿ. ಈ ತರ ಪರಿಸ್ಥಿತಿ ಬೇರೆ ಯಾರ ತಂದೆ ತಾಯಿಗೂ ಬರೋದ್ ಬೇಡ. ನನ್ನ ಮಗನಿಲ್ಲೇ ಮಲಗಿಸಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ.
ನೋಡಿ, ಕಾಲ್ತುಳಿತದಲ್ಲಿ ಇವತ್ತು ಸರ್ಕಾರ ಹೊಣೆ ಆಗಬೇಕಾಗಿದೆ. ವಿಪಕ್ಷದವರು ಕಿಡಿಕಾರ್ತಿದ್ದಾರೆ. ಇದೆಲ್ಲದರ ನಡುವೆ ಕಾಲ್ತುಳಿತದಲ್ಲಿ ಸಾವಾದ್ರಲ್ಲ ಆ ಮಕ್ಕಳ ಪೋಷಕರು ಇವತ್ತು ಕಣ್ಣೀರಲ್ಲೇ ಕಾಲವನ್ನು ದೂಡ್ತಿದ್ದಾರೆ. ಹಾಸನದ ಬಾಲಕ ಭೂಮಿಕ್ ಬಲಿಯಾಗಿದ್ದ. ಮಗನನ್ನ ಕಳೆದುಕೊಂಡು ತಂದೆಯ ಗೋಳಾಟ ನೋಡೋದಕ್ಕಾಗ್ತಾ ಇಲ್ಲ. ಆ ಮಗನ ಸಮಾಧಿಯ ಮೇಲೆ ಬಿದ್ದು ತಂದೆ ಹೊರಳಾಡಿದ್ದಾರೆ. ನನ್ನ ಮಗನನ್ನ ಹೂತಿಲ್ಲ, ಇಲ್ಲೇ ಮಲಗಿಸಿದ್ದೀನಿ, ಇಂತಹ ಸ್ಥಿತಿ ಯಾವ ತಂದೆಗೂ ಕೂಡ ಬರೋದು ಬೇಡ ಅಂತೇಳಿ ಅಳಲನ್ನು ವ್ಯಕ್ತಪಡಿಸಿದ್ದಾರೆ. ಕುಪ್ಪಗೋಡು ಗ್ರಾಮದ ಭೂಮಿಕ್ ಸಮಾಧಿಯಲ್ಲಿ ಮುಂದೆ ತಂದೆ ಗೋಳಾಡಿದ್ದಾರೆ.
ಇಲ್ಲ, ನಾನೇ ಕಿತ್ತೆಸ್ತಿದ್ದು. ನನ್ನ ಮಗ ಸತ್ತಿಲ್ಲ, ನನ್ನ ಮಗ ಸತ್ತಿಲ್ಲ, ನನ್ನ ಮಗನಿಲ್ಲಿ ಮಲಗಿಸಿದ್ದೀನಿ. ಇದೇ ಜಾಗದಲ್ಲಿ ನನ್ನ ಮಗನ ಮಲಗಿಸಿದ್ದೀನಿ. ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ಮಲಗಿದ್ದಾನೆ. ಇದಕ್ಕೆಲ್ಲ ಇದೆ, ಇದೆಲ್ಲ ನನ್ನ ಮಗಂದೆ. ಇದೇ ಜಾಗದಲ್ಲಿ ಹಾಕಿದ್ದೀನಿ. ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ್ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ಮಲಗಿದ್ದಾನೆ. ಇದಕ್ಕೆಲ್ಲ ಇದೆ, ಇದೆಲ್ಲ ನನ್ನ ಮಗಂದೆ. ಇದೇ ಜಾಗದಲ್ಲಿ ಹಾಕಿದ್ದೀನಿ. ನನ್ನ ಮಗಳಿಗೋಸ್ಕರ ಮಾಡಿದಂತ ಇದು. ಇಲ್ಲೇ ಎಲ್ಲ ಹಾಕಿದ್ದೀನಿ. ಈ ತರ ಪರಿಸ್ಥಿತಿ ಬೇರೆ ಯಾರ ತಂದೆ ತಾಯಿಗೂ ಬರೋದು ಬೇಡ. ನನ್ನ ಮಗನಿಂದ ಮಲಗಿಸಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ.
ನೋಡಿ, ಕಾಲ್ತುಳಿತದಲ್ಲಿ ಇವತ್ತು ಸರ್ಕಾರ ಹೊಣೆ ಆಗಬೇಕಾಗಿದೆ. ವಿಪಕ್ಷದವರು ಕಿಡಿಕಾರ್ತಿದ್ದಾರೆ. ಇದೆಲ್ಲದರ ನಡುವೆ ಕಾಲ್ತುಳಿತದಲ್ಲಿ ಸಾವಾದ್ರಲ್ಲ ಆ ಮಕ್ಕಳ ಪೋಷಕರು ಇವತ್ತು ಕಣ್ಣೀರಲ್ಲೇ ಕಾಲವನ್ನು ದೂಡ್ತಿದ್ದಾರೆ. ಹಾಸನದ ಬಾಲಕ ಭೂಮಿಕ್ ಬಲಿಯಾಗಿದ್ದ. ಮಗನನ್ನ ಕಳೆದುಕೊಂಡು ತಂದೆಯ ಗೋಳಾಟ ನೋಡೋದಕ್ಕಾಗ್ತಾ ಇಲ್ಲ. ಆ ಮಗನ ಸಮಾಧಿಯ ಮೇಲೆ ಬಿದ್ದು ತಂದೆ ಹೊರಳಾಡಿದ್ದಾರೆ. ನನ್ನ ಮಗನನ್ನ ಹೂತಿಲ್ಲ, ಇಲ್ಲೇ ಮಲಗಿಸಿದ್ದೀನಿ, ಇಂತಹ ಸ್ಥಿತಿ ಯಾವ ತಂದೆಗೂ ಕೂಡ ಬರೋದು ಬೇಡ ಅಂತೇಳಿ ಅಳಲನ್ನು ವ್ಯಕ್ತಪಡಿಸಿದ್ದಾರೆ. ಕುಪ್ಪಗೋಡು ಗ್ರಾಮದ ಭೂಮಿಕ್ ಸಮಾಧಿಯಲ್ಲಿ ಮುಂದೆ ತಂದೆ ಗೋಳಾಡಿದ್ದಾರೆ.
ಇಲ್ಲ, ನಾನೇ ಕಿತ್ತೆಸ್ತಿದ್ದು. ನನ್ನ ಮಗ ಸತ್ತಿಲ್ಲ, ನನ್ನ ಮಗ ಸತ್ತಿಲ್ಲ, ನನ್ನ ಮಗನಿಲ್ಲಿ ಮಲಗಿಸಿದ್ದೀನಿ. ಇದೇ ಜಾಗದಲ್ಲಿ ನನ್ನ ಮಗನ ಮಲಗಿಸಿದ್ದೀನಿ. ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ಮಲಗಿದ್ದಾನೆ. ಇದಕ್ಕೆಲ್ಲ ಇದೆ, ಇದೆಲ್ಲ ನನ್ನ ಮಗಂದೇ. ಇದೇ ಜಾಗದಲ್ಲಿ ಹಾಕಿದ್ದೀನಿ. ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ್ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ಮಲಗಿದ್ದಾನೆ. ಇದಕ್ಕೆಲ್ಲ ಇದೆ, ಇದೆಲ್ಲ ನನ್ನ ಮಗಂದೇ. ಇದೇ ಜಾಗದಲ್ಲಿ ಹಾಕಿದ್ದೀನಿ. ನನ್ನ ಮಗಗೋಸ್ಕರ ಮಾಡಿದಂತ ಇದು ಇಲ್ಲೇ ಎಲ್ಲ ಹಾಕಿದ್ದೀನಿ. ಈ ತರ ಪರಿಸ್ಥಿತಿ ಬೇರೆ ಯಾರ ತಂದೆ ತಾಯಿಗೂ ಬರೋದು ಬೇಡ. ನನ್ನ ಮಗನಿಂದ ಮಲಗಿಸಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ.
ನೋಡಿ, ಕಾಲ್ತುಳಿತದಲ್ಲಿ ಇವತ್ತು ಸರ್ಕಾರ ಹೊಣೆ ಆಗಬೇಕಾಗಿದೆ. ವಿಪಕ್ಷದವರು ಕಿಡಿಕಾರ್ತಿದ್ದಾರೆ. ಇದೆಲ್ಲದರ ನಡುವೆ ಕಾಲ್ತುಳಿತದಲ್ಲಿ ಸಾವಾದ್ರಲ್ಲ ಆ ಮಕ್ಕಳ ಪೋಷಕರು ಇವತ್ತು ಕಣ್ಣೀರಲ್ಲೇ ಕಾಲವನ್ನು ದೂಡ್ತಿದ್ದಾರೆ. ಹಾಸನದ ಬಾಲಕ ಭೂಮಿಕ್ ಬಲಿಯಾಗಿದ್ದ. ಮಗನನ್ನ ಕಳೆದುಕೊಂಡು ತಂದೆಯ ಗೋಳಾಟ ನೋಡೋದಕ್ಕಾಗ್ತಾ ಇಲ್ಲ. ಆ ಮಗನ ಸಮಾಧಿಯ ಮೇಲೆ ಬಿದ್ದು ತಂದೆ ಹೊರಳಾಡಿದ್ದಾರೆ. ನನ್ನ ಮಗನನ್ನ ಹೂತಿಲ್ಲ, ಇಲ್ಲೇ ಮಲಗಿಸಿದ್ದೀನಿ, ಇಂತಹ ಸ್ಥಿತಿ ಯಾವ ತಂದೆಗೂ ಕೂಡ ಬರೋದು ಬೇಡ ಅಂತೇಳಿ ಅಳಲನ್ನು ವ್ಯಕ್ತಪಡಿಸಿದ್ದಾರೆ. ಕುಪ್ಪಗೋಡು ಗ್ರಾಮದ ಭೂಮಿಕ್ ಸಮಾಧಿಯಲ್ಲಿ ಮುಂದೆ ತಂದೆ ಗೋಳಾಡಿದ್ದಾರೆ.
ಇಲ್ಲ, ನಾನೇ ಕಿತ್ತೆಸ್ತಿದ್ದು. ನನ್ನ ಮಗ ಸತ್ತಿಲ್ಲ, ನನ್ನ ಮಗ ಸತ್ತಿಲ್ಲ, ನನ್ನ ಮಗನಿಲ್ಲಿ ಮಲಗಿಸಿದ್ದೀನಿ. ಇದೇ ಜಾಗದಲ್ಲಿ ನನ್ನ ಮಗನ ಮಲಗಿಸಿದ್ದೀನಿ. ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ಮಲಗಿದ್ದಾನೆ. ಇದಕ್ಕೆಲ್ಲ ಇದೆ, ಇದೆಲ್ಲ ನನ್ನ ಮಗಂದೇ. ಇದೇ ಜಾಗದಲ್ಲಿ ಹಾಕಿದ್ದೀನಿ.
ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ಮಲಗಿದ್ದಾನೆ. ಇದಕ್ಕೆಲ್ಲ ಇದೆ, ಇದೆಲ್ಲ ನನ್ನ ಮಗಂದೇ. ಇದೇ ಜಾಗದಲ್ಲಿ ಹಾಕಿದ್ದೀನಿ. ನನ್ನ ಮಗಗೋಸ್ಕರ ಮಾಡಿದಂತ ಇದು ಇಲ್ಲೇ ಎಲ್ಲ ಹಾಕಿದ್ದೀನಿ. ಈ ತರ ಪರಿಸ್ಥಿತಿ ಬೇರೆ ಯಾರ ತಂದೆ ತಾಯಿಗೂ ಬರೋದ್ ಬೇಡ. ನನ್ನ ಮಗನಿಲ್ಲೇ ಮಲಗಿಸಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ.
ನೋಡಿ, ಕಾಲ್ತುಳಿತದಲ್ಲಿ ಇವತ್ತು ಸರ್ಕಾರ ಹೊಣೆ ಆಗಬೇಕಾಗಿದೆ. ವಿಪಕ್ಷದವರು ಕಿಡಿಕಾರ್ತಿದ್ದಾರೆ. ಇದೆಲ್ಲದರ ನಡುವೆ ಕಾಲ್ತುಳಿತದಲ್ಲಿ ಸಾವಾದ್ರಲ್ಲ ಆ ಮಕ್ಕಳ ಪೋಷಕರು ಇವತ್ತು ಕಣ್ಣೀರಲ್ಲೇ ಕಾಲವನ್ನು ದೂಡ್ತಿದ್ದಾರೆ. ಹಾಸನದ ಬಾಲಕ ಭೂಮಿಕ್ ಬಲಿಯಾಗಿದ್ದ. ಮಗನನ್ನ ಕಳೆದುಕೊಂಡು ತಂದೆಯ ಗೋಳಾಟ ನೋಡೋದಕ್ಕಾಗ್ತಾ ಇಲ್ಲ. ಆ ಮಗನ ಸಮಾಧಿಯ ಮೇಲೆ ಬಿದ್ದು ತಂದೆ ಹೊರಳಾಡಿದ್ದಾರೆ. ನನ್ನ ಮಗನನ್ನ ಹೂತಿಲ್ಲ, ಇಲ್ಲೇ ಮಲಗಿಸಿದ್ದೀನಿ, ಇಂತಹ ಸ್ಥಿತಿ ಯಾವ ತಂದೆಗೂ ಕೂಡ ಬರೋದು ಬೇಡ ಅಂತೇಳಿ ಅಳಲನ್ನ ವ್ಯಕ್ತಪಡಿಸಿದ್ದಾರೆ. ಕುಪ್ಪಗೋಡು ಗ್ರಾಮದ ಭೂಮಿಕ್ ಸಮಾಧಿಯಲ್ಲಿ ಮುಂದೆ ತಂದೆ ಗೋಳಾಡಿದ್ದಾರೆ.
ಇಲ್ಲ, ನಾನೇ ಕಿತ್ತೆಸ್ತಿದ್ದು. ನನ್ನ ಮಗ ಸತ್ತಿಲ್ಲ, ನನ್ನ ಮಗ ಸತ್ತಿಲ್ಲ, ನನ್ನ ಮಗನಿಲ್ಲಿ ಮಲಗಿಸಿದ್ದೀನಿ. ಇದೇ ಜಾಗದಲ್ಲಿ ನನ್ನ ಮಗನ ಮಲಗಿಸಿದ್ದೀನಿ. ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ಮಲಗಿದ್ದಾನೆ. ಇದಕ್ಕೆಲ್ಲ ಇದೆ, ಇದೆಲ್ಲ ನನ್ನ ಮಗಂದೇ. ಇದೇ ಜಾಗದಲ್ಲಿ ಹಾಕಿದ್ದೀನಿ. ಈ ಥರ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಇದೇ ಜಾಗದಲ್ಲಿ ನನ್ನ ಮಗನ ಮಲಗಿಸಿದ್ದೀನಿ. ನನ್ನ ಮಗ ಇಲ್ಲೇ ಮಲಗಿದ್ದಾನೆ. ಇದಕ್ಕೆಲ್ಲ ಇದೆ, ಇದೆಲ್ಲ ನನ್ನ ಮಗಂದೇ. ಇದೇ ಜಾಗದಲ್ಲಿ ಹಾಕಿದ್ದೀನಿ. ನನ್ನ ಮಗಗೋಸ್ಕರ ಮಾಡಿದಂತ ಇದು ಇಲ್ಲೇ ಎಲ್ಲ ಹಾಕಿದ್ದೀನಿ. ಈ ತರ ಪರಿಸ್ಥಿತಿ ಬೇರೆ ಯಾರ ತಂದೆ ತಾಯಿಗೂ ಬರೋದ್ ಬೇಡ. ನನ್ನ ಮಗನಿಲ್ಲೇ ಮಲಗಿಸಿದ್ದೀನಿ, ನನ್ನ ಮಗನ ಜೊತೆನೆ ಮಲಗಿದ್ದೀನಿ.